Hello, good morning, welcome back to another vlog. ಇವತ್ತು Saturday twenty fourth and time ಆಗಿದೆ ಏಳು ಐವತ್ತು. ಸೊ ಇವತ್ತಿದ್ದು ಟ್ರೈನರ್ ಎಂಟುವರೆಗೆ ಬರಲಿಕ್ಕೆ ಹೇಳಿದ್ದಾರೆ. ಆ್ಯಂಡ್ ಹೊರಟೆಲ್ಲ ಆಯಿತು ನಂದು. ಇವತ್ತು third day of gym guys. So ಸಿಕ್ಕಾಪಟ್ಟೆ ಬಾಡಿ ಪೇಯ್ನ್ ಇದೆ, ಆದರೂ ಹೊರಟಿರೋದು. ಕ್ವಿಟ್ ಮಾಡಬಾರ್ದು, ಎಷ್ಟೇ ಬಾಡಿ ಪೇಯ್ನ್ ಇದ್ದರೂ, ಇವನ್ ಏಳಕ್ಕಾಗದಿದ್ದರೂ ಹೆಂಗಾದರೂ ಮಾಡಿ ಹೋಗಬೇಕು ಜಿಮ್ಮಿಗೆ ಅಂತೇಳಿ ಹಠ ತೊಟ್ಟಿದ್ದೇನೆ ನಾನು, ಹೋಗಲೇಬೇಕು ಅಂತೇಳಿ. ಸೊ ಹಾಗಾಗಿ ಹೊರಟೆ ನಾನು. ನಿನ್ನೆ ಅಂತೂ ನೈಟ್ ಹೇಳ್ದೆಲ್ಲ ಪ್ರೀವಿಯಸ್ ಲಾಗಲ್ಲಿ, ಆ ಕಡೆ ಈ ಕಡೆ ಮೂವ್ ಮಾಡೋಕ್ಕಾಗಲ್ಲ, ಅಷ್ಟು ಪೇಯ್ನ್ ಇರುತ್ತೆ. ಸೊ ನಿನ್ನೆ ಲಾಗಿಗೆ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ ಆ್ಯಂಡ್ ತುಂಬ ಜನ ವಿಶ್ ಮಾಡಿದ್ದೀರಾ, ಒಳ್ಳೆಯದಾಗಲಿ ನಿಮ್ಮ ಒಂದು ಹೊಸ ಏನು ಎಫರ್ಟಿಗೆ ಅಂತೇಳಿ. Thank you so much ಅದಕ್ಕೆ. ಆ್ಯಂಡ್ ಇವತ್ತು ನನಗೆ ಜಿಮ್ ಓನರ್ ಅವರೇ ಟ್ರೈನರ್ ಕೂಡ. ಸೊ ಅವರು ಇವತ್ತು ಟ್ರೈನ್ ಮಾಡ್ತಾರೆ, ನೋಡು ಅವ್ರ ಟ್ರೈನ್ ಹೆಂಗಿರುತ್ತೆ ಅಂತೇಳಿ. ಆ್ಯಂಡ್ ಔಟ್ಫಿಟ್ ತೋರಿಸ್ತೇನೆ, because current ಇಲ್ಲ, ಬೆಳಿಗ್ಗೆ ಬೆಳಿಗ್ಗೆ ಜೋರು ಮಳೆ ಶುರುವಾಗಿದೆ ಗೈಸ್, ನಾನ್ ಸ್ಟಾಪ್ ಮಳೆ. ಆ್ಯಂಡ್ ಕರೆಂಟು ಕೂಡ ಕರೆಂಟ್ ಕೂಡ ಇಲ್ಲ. ಸೊ ಔಟ್ಫಿಟ್ ತೋರ್ಸೋಣ ಅಂತ ಹೇಳಿದರೆ ರೂಮ್ ಫುಲ್ ಕತ್ಲೆ ಆಗಿದೆ. ಆ್ಯಂಡ್ ನಾನು ಇಲ್ಲಿ ವಿಂಡೋ ಓಪನ್ ಮಾಡಿದ್ದೇನೆ, ಸೊ ಹಾಗಾಗಿ ಸ್ವಲ್ಪ ಬೆಳಕಿದೆ ಅಷ್ಟೇ. ಆ್ಯಂಡ್ ಅಲ್ಲಿ ಹೋಗಿ ಆದರೆ ತೋರಿಸ್ತೇನೆ. ಒಂದು ಗ್ಲಾಸ್ ಬಿಸಿ ನೀರು ಕುಡ್ದೆ. ಆ್ಯಂಡ್ ಓಟ್ಸ್ ತೊಗೊಳ್ಳಿ ಅಂತ ಹೇಳಿದರು, ತಿನ್ನಿ ಆಫ್ಟರ್ ವರ್ಕೌಟ್ ಮುಂಚೆ ಒಂದು ಹಾಫ್ ಆ್ಯನ್ ಅವರ್ ಇಲ್ಲ ಮುಕ್ಕಾಲು ಅವರ್ ಮುಂಚೆ ತಿನ್ನಿ ಅಂತ ಹೇಳಿದ್ದಾರೆ. ಸೊ ತೊಗೊಂಡು ಬಂದಿದ್ದೇನೆ, ಬಟ್ ತಿಂದಿಲ್ಲ, ನಾಳೆಯಿಂದ ಸ್ಟಾರ್ಟ್ ಮಾಡೋಣ ಅಂತೇಳಿ. ನಾಳೆ ಇಲ್ಲ ಜಿಮ್ ಆ್ಯಕ್ಚುಲಿ, ಸಂಡೇ ಅಲ್ಲ. ನೋಡೋಣ ಇವತ್ತಿನ ದಿವಸ ಹೆಂಗೆ ವರ್ಕೌಟ್ ಇರುತ್ತೆ, ಏನೆಲ್ಲ ಆಗುತ್ತೆ. ಸೊ ಇದಕ್ಕಿಂತ ಡಬಲ್ ಆಗುತ್ತಾ ಪೇಯ್ನ್ ಅಂತ ಹೇಳಿ. So I am excited guys and keep watching. ಇವಾಗ ಇಷ್ಟು ಮಳೆ ಬರ್ತಿದೆ ಗೈಸ್, ಆಗ ಜೋರು ಗಾಳಿ ಮಳೆ ಇತ್ತು. ಸೊ ಇವಾಗ ಬೆಟರ್. ಸೊ ವೆಯ್ಟ್ ಮಾಡ್ತಿದ್ದೇನೆ ನಾಗೇಶನಿಗೆ, ಅವನಂತೂ ಎಂಟುವರೆಗೆ ಹೋಗ್ತಾನೆ ಮನೆಯಿಂದ. ಸೊ ಹಾಗಾಗಿ ಅವನ ಜೊತೆನೆ ಹೋಗೋಣ ಅಂತೇಳಿ ವೆಯ್ಟ್ ಮಾಡ್ತಿದ್ದೇನೆ. ಆ್ಯಂಡ್ ಓಟ್ಸ್ ತೊಗೊಂಡಿದ್ದೇನೆ ಗೈಸ್, ಅದನ್ನ ಪ್ರಿಪೇರ್ ಮಾಡೋದು ಅದು ಹೆಂಗೆ ಅಂತೆಲ್ಲ ಗೊತ್ತಿಲ್ಲ, ಯೂಟ್ಯೂಬಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಬಟ್ ಸ್ಟಿಲ್ ಮಂಡೆಯಿಂದ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ತುಂಬ ಜನ ಹೇಳಿದರು ಅದು ತಿನ್ನೋಕ್ಕಾಗಲ್ಲ, ವಿಯರ್ಡ್ ಆಗಿರುತ್ತೆ ಟೇಸ್ಟ್ ಅಂತೇಳಿ. ಸೊ ನೋಡೋಣ ಹೆಂಗಿರುತ್ತೆ ಅಂತೇಳಿ. ಆ್ಯಂಡ್ ಇವತ್ತು ಆ್ಯಪಲ್ ತಿಂತಾ ಇದ್ದೇನೆ ನಾನು. ಹಾಂ, ನೆನ್ನೆ ತೊಗೊಂಡಿದ್ದೆಲ್ಲ ಗೈಸ್, ಒಂದು ಲೋಟ ಬಿಸಿನೀರು ಕುಡ್ದೆ, ಅದು ಬಿಟ್ಟರೆ ಇವಾಗ ಒಂದು ಆ್ಯಪಲ್ ತಿಂತಾ ಇದ್ದೇನೆ. ನೋಡೋಣ ಏನೆಲ್ಲ ಆಗುತ್ತೆ ಇವತ್ತಿನ ದಿವಸ ಅಂತೇಳಿ. ಓಕೆ, ಬಂದೆ ಗೈಸ್, ಜೋರು ಮಳೆ.
Feelings change and love can go, but tell me why are you so cold? What did I wrong? What was the fault? Or what you say is I don't know. Feelings change and love can go, but tell me why are you so cold? What did I wrong? What was the fault? I thought that you loved me, I thought that you need me, till you end up all this way. Have you forgot all the moments what we had was so true? This Was made for two. When you left me bleeding, with a broken heart, tell me why I deserve this feeling. I thought that you loved me, I thought that you need me, till you end up all this way. Have you forgot all the moments what we had was so true? This world was made.
Third day complete guys. See, and Nagesha ಬಂದಿದ್ದಾನೆ ಆಲ್ರೆಡಿ. ನಾನು ಶೂ ಎಲ್ಲ ರಿಮೂವ್ ಮಾಡಬೇಕು. ಸೊ ಹೋಗುದಿನ್ನು, ಹೇಳ್ತೀನಿ ಹೆಂಗಾಯಿತು ಅಂತ ಹೇಳಿ. ಓಕೆ, ವೆಯ್ಟ್. ಗಾಳಿ ಬಂದಾಗ ಖುಷಿ ಆಗ್ತದೆ. ಎ ಸಿ ಪಾಡ್ಪೋಡ್ಮೆ. ನನಗೆ ಹತ್ತುವರೆ ಆಯಿತು. ಸೊ ಇವತ್ತು ವರ್ಕೌಟಲ್ಲಿ ಸ್ಟಿಕ್ಕರ್ ಕೂಡ ಹೋಗಿತ್ತು, ಇವಾಗ ಬರ್ತಾ ಇಟ್ಕೊಂಡೆ. ಆ್ಯಂಡ್ ಫುಲ್ ಸ್ವೆಟ್ ಗೈಸ್. ನಾಳೆ ಇಲ್ಲ, ನಾಳೆ ಸಂಡೇ ಅಲ್ಲ, ಜಿಮ್ ಹಾಲಿಡೇ. ಇನ್ನು ಮಂಡೇ. ಆ್ಯಕ್ಚುಲಿ ಇವತ್ತು ಕೋಚ್ ನಿನ್ನೆ ನನಗೆ ಕೊಟ್ಟಿರೋದು, because ಇವತ್ತು ಜಿಮ್ ಓನರ್ ಇದ್ದಾರಲ್ಲ, ಅವ್ರು ಬ್ಯುಸಿ ಇದ್ದಾರೆ. ಆ್ಯಕ್ಚುಲಿ ಅವರು ಫಿಫ್ಟೀನ್ ಡೇಸ್ ಏನೋ ಪ್ರೋಗ್ರಾಮ್ ಇದೆ, ಬ್ಯುಸಿ ಅಂತಂದರು. ಸೊ ಅವರ ಕೋಚಿಂಗ್ ನಂಗೆ ನೋಡೋಕ್ಕಾಗಿಲ್ಲ. ಆ್ಯಂಡ್ ಮಂಡೇ ಆದರೆ ಅವರೇ ಕೊಡ್ತೇನೆ ಅಂತ ಹೇಳಿದ್ದಾರೆ. ಸೊ ಮಂಡೇ ನಾನು ಸ್ವಲ್ಪ ಟೈಮ್ ಚೇಂಜ್ ಮಾಡುವ ಅಂತೇಳಿ ಒಮ್ಮೆ ಈವ್ನಿಂಗ್ ಒಂದ್ಸರಿ ಹೋಗಿ ನೋಡೋಣ ಅಂತ ಅಂದ್ಕೊಂಡಿದ್ದೇನೆ. ನಾಳೆ ಮಂಡೇ ಈವ್ನಿಂಗ್ ಹೋದ ನಂತರ ನಾನು ಮಾರ್ನಿಂಗ್ ಹೋಗೋದಾ ಈವ್ನಿಂಗ್ ಹೋಗೋದಾ ಅಂತೇಳಿ ಡಿಸೈಡ್ ಮಾಡ್ತೀನಿ. ಸೊ ಇನ್ನು ಫಿಫ್ಟೀನ್ ಡೇಸ್ ಅವರು ಈ ಮಂತ್ ಫುಲ್ ನನಗೆ ನಿನ್ನೆ ಕೋಚ್ ಇದ್ರಲ್ಲ, ಅವ್ರ ಹೆಸರು ಕರೆಕ್ಟ್ ಬರ್ತಿಲ್ಲ ನನಗೆ, ಜಯಶ್ ಜಯಶ್ ಸಮಥಿಂಗ್ ಏನೋ ಗೊತ್ತಿಲ್ಲ. ಸೊ ಅವರು ಓಕೆ ಅಂತಂದೆ ನಾನು. ಸೊ ನೋಡಬೇಕು ಇವ್ರದ್ದು ಜಿಮ್ ಓನರ್ದು ಕೋಚ್ ಹೆಂಗಿರುತ್ತೆ ಅಂತ ಅದನ್ನು ನೋಡಬೇಕು. I think Monday ಅವ್ರು ಕೊಡ್ತಾರೆ ಅನಿಸುತ್ತೆ, ನನಗೆ ಗೊತ್ತಿಲ್ಲ. ಸೊ ಇವತ್ತು ವರ್ಕೌಟ್ ಚೆನ್ನಾಗಾಯಿತು, ಬಟ್ ಸ್ಟೆಪ್ಪಲ್ಲಿ ನಡೆಯೋಕ್ಕಾಗಿಲ್ಲ. ಸೊ ಹಾಗಾಗಿ ವೀಡಿಯೋ ಮಾಡಲಿಲ್ಲ ನಾನು. ಬೆಳಿಗ್ಗೆ ಒಂದು ಆ್ಯಪಲ್ ನೀರು ಕುಡಿದು ಹೋಗಿದ್ದೆ, ಇವಾಗ ಏನಾದ್ರು ತಿನ್ನಬೇಕು. ರೈಸ್ ಐಟಮ್ ಸ್ವಲ್ಪ ಕಮ್ಮಿ ಮಾಡಲಿಕ್ಕೆ ಹೇಳಿದ್ದಾರೆ, ಒನ್ ವೀಕ್ ನಾರ್ಮಲಾಗಿ ತಿನ್ನಿ ಅಂತಲೂ ಹೇಳಿದ್ದಾರೆ. ಸೊ ಆದರೆ ಮಂಗಳವಾರದಿಂದ ಡಯಟ್ ಸ್ಟಾರ್ಟ್ ಮಾಡ್ತೇನೆ ಅಂತ ಹೇಳಿದ್ದಾರೆ. ಆ್ಯಂಡ್ ನಂದು ಕರೆಂಟ್ ವೆಯ್ಟ್ ಮೆಷರ್ಮೆಂಟ್ ಎಲ್ಲ ತೆಗೆದು ಇಡೋಕ್ಕೆ ಹೇಳಿದ್ದಾರೆ. ಆಲ್ರೆಡಿ ತೆಗೆದಿಟ್ಟಿದ್ದೇನೆ ನಾನು, ಅದು ಬೇಕಾಗುತ್ತೆ ವೀಡಿಯೋ ಅಂತೇಳಿ. ಇನ್ನೆಂತಂದರೆ ಏನೋ ತುಂಬ ಏನೋ ಹೇಳಿದರೆ ಗೈಸ್, ಇವಾಗ ಸಿಕ್ಕಾಪಟ್ಟೆ ಸುಸ್ತಾಗ್ತಿದೆ. ಫಸ್ಟ್ ಫ್ರೆಶ್ ಅಪ್ ಆಗಬೇಕು. ಇದೆಲ್ಲ ಕೈಯೆಲ್ಲ ಮೇಲೆ ಮಾಡೋಕ್ಕೆ ಆಗಲ್ಲ, ಸಿಕ್ಕಾಪಟ್ಟೆ ಪೇಯ್ನ್ ಇದೆ. ಸೊ ಫ್ರೆಶ್ ಅಪ್ ಆಗಿಬಿಟ್ಟು ಆಮೇಲೆ ಏನಾದರೂ ಇದ್ದರೆ ಸಿಗ್ತೇನೆ. Okay, bye, take care.
Hello, good morning, welcome back to ನಿನ್ನೆ ವ್ಲಾಗ್ಗೆ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ. ಸೊ ಇವತ್ತು ಸಂಡೇ, ಇವತ್ತು ಜಿಮ್ ಇಲ್ಲ. <laughs> ಸೊ ಟೈಮ್ ಆಗಿದೆ ಹತ್ತು ಗಂಟೆ ಆ್ಯಂಡ್ ಏಳು ಗಂಟೆಗೆ ಎಚ್ಚರ ಆಯಿತು ನನಗೆ. ಬಟ್ ಸ್ವಲ್ಪ ಮಲ್ಕೊಂಡೆ ಜಿಮ್ ಇಲ್ಲಲ್ಲ ಅಂತೇಳಿ, because ಶೋಲ್ಡರೆಲ್ಲ ಸಿಕ್ಕಾಪಟ್ಟೆ ಪೇಯ್ನ್ ಇತ್ತು, ಶೋಲ್ಡರ್ ಲೆಗ್ ಎಲ್ಲ. ಸೊ ಹಾಗಾಗಿ ಆ್ಯಂಡ್ ಸ್ವಲ್ಪ ಹೊತ್ತು ವಾಕ್ ಮಾಡಿದೆ. ಅದು ಬಿಟ್ಟರೆ ಇವಾಗ ಟೈಲರಲ್ಲಿ ಹೋಗಲಿಕ್ಕಿದೆ ನನಗೆ. ಸೊ ಹಾಗಾಗಿ ಟಾಪ್ ಹಾಕ್ಕೊಂಡಿದ್ದೀನಿ, ಒಂದು ಸಾರಿ ಬ್ಲೌಸ್ ಸ್ಟಿಚ್ಚಿಗೆ ಕೊಡೋಣ ಅಂತೇಳಿ. ಏನಕ್ಕಂತ ಅದನ್ನು ಹೇಳ್ತೇನೆ. ಆ್ಯಂಡ್ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಓಟ್ಸ್ ತಿನ್ನೋಕ್ಕೆ ಹೇಳಿದ್ದಾರೆ. ಸೊ ಇದುವರೆಗೂ ನಾವು ಓಟ್ಸ್ ತಿಂದಿಲ್ಲ. ಸೊ ಹಾಗಾಗಿ ಮೊನ್ನೆ ವಿನುತನವರು ಉಜಿರೆಗೆ ಹೋಗಿದ್ರು. ಸೊ ಆವಾಗ ತರಲಿಕ್ಕೆ ಹೇಳಿದೆ ನಾನು ಅವಳ ಜೊತೆ. ಇಲ್ಲಿದೆ ಓಟ್ಸ್. ಆ್ಯಂಡ್ ಇದು ದೊಡ್ಡದು ತೊಗೊಂಡ್ರೆ ಒಂದು ಸ್ಮಾಲ್ ಫ್ರೀ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಇದರಲ್ಲಿರೋದು ನಿನ್ನೆ ನೈಟ್ ನಾನು ಒಂದು ಸ್ವಲ್ಪ ಇಷ್ಟು ಏನು ಹಾಲಲ್ಲಿ ಸೋಕ್ ಮಾಡಿ ಇಟ್ಟಿದ್ದೇನೆ, ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಸೊ ಅದನ್ನ ಇವಾಗ ಹಚ್ಚಿ ಅದನ್ನ ಇವಾಗ ತಿನ್ನೋಣ ಅಂಥೇಳಿ ನೋಡುವ ಟೇಸ್ಟ್ ಹೆಂಗಿರುತ್ತೆ ಅಂತ. ಟ್ರೈನರ್ ಹೇಳಿದ್ದಾರೆ ತಿನ್ನೋಕ್ಕಾಗಲ್ಲ ಅದು, ಬಟ್ ಟ್ರೈ ಮಾಡಬೇಕು, ತಿನ್ನಲೇಬೇಕು ವೆಯ್ಟ್ ಲಾಸ್ ಆಗಬೇಕಾದ್ರೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಟ್ರೈ ಮಾಡೋಣ ಆ್ಯಂಡ್ ತಿನ್ನೋಣ. ಅದಕ್ಕೆ ಡ್ರೈ ಫ್ರೂಟ್ಸ್ ಆರ್ ಹನಿ ಮತ್ತು ಸ್ವಲ್ಪ ಬನಾನ ಅದೆಲ್ಲ ಆ್ಯಡ್ ಮಾಡ್ಬೋದು ಅಂತ ಹೇಳಿದ್ದಾರೆ. ಸದ್ಯಕ್ಕೆ ಡ್ರೈ ಫ್ರೂಟ್ಸ್ ಇಲ್ಲ, ಮುಗ್ದಿದೆ. ಸೊ ಸ್ವಸ್ತಿಯವರು ದುಬೈಯಿಂದ ಬರಬೇಕಾದ್ರೆ ಹೇಳಬೇಕು ತರಕ್ಕೆ, ಆ್ಯಂಡ್ ಇನ್ನು ಬೇಕಾಗುತ್ತೆ ನನಗೆ. ಅದಕ್ಕೆ ಬನಾನ ಇದೆ, ಬನಾನ ಆ್ಯಡ್ ಮಾಡೋಣ ಆ್ಯಂಡ್ ಸ್ವಲ್ಪ ಹನಿ ಆ್ಯಡ್ ಮಾಡೋಣ. ಮಿಲ್ಕಲ್ಲಿ ಓಟ್ಸ್ ಹಾಕಿ ಸೋಕ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಸೊ ತೊಗೊಂಡು ಬರ್ತೀನಿ, ವೇಟ್. ಸಿ ಕಾಣ್ತಿಲ್ಲ, ಓಕೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ, ವೇಟ್. ಸಿ ಹೀಗಾಗಿದೆ, ಅದು ಸೋಕಾಗುತ್ತೆ ಅಂತ ಗೊತ್ತಾಗುತ್ತೆ, ಹೀರ್ಕೊಳ್ಳುತ್ತಲ್ಲ. ಸ ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ಜಾಸ್ತಿ ಅಂದರೆ ಹಾಲು ಹಾಕಿದ್ದೆ. ಆ್ಯಂಡ್ ತುಂಬ ಮಿಲ್ಕ್ ಕೂಡ ಆ್ಯಡ್ ಮಾಡಬಾರ್ದು ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಇವಾಗ ಅದಾಗಿದ್ದು ನೋಡಿ ಗೈಸ್, ಈ ಥರ ಆಗಿದೆ, ಇದನ್ನ ಹೆಂಗೆ ತಿನ್ನೋದು? ಸೊ ಇದಕ್ಕೆ ಸ್ವಲ್ಪ ಹನಿ ಆ್ಯಡ್ ಮಾಡೋಣ. ಈ ಹನಿ ನನಗೆ ಮಾನು ಕೊಟ್ಟಿದ್ದು, ಇವತ್ತು ಯೂಸ್ ಬರ್ತಾ ಇದೆ. ಆ್ಯಂಡ್ ವಿನು ಹತ್ರ ಇದೆ ಪ್ಯೂರ್ ಹನಿ ಅಂತ ಹೇಳಿದಾಳೆ, ಅದನ್ನ ತೊಗೊಂಡು ಬರಲಿಕ್ಕೆ ಹೇಳ್ಬೇಕು ಗೈಸ್. ಆ್ಯಂಡ್ ಸ್ಮಾಲ್ ಒನ್ ನಾನು ಯೂಸ್ ಮಾಡ್ತಿದ್ದೇನೆ ಇವಾಗ. ಇದು ಫ್ರೀಯಾಗಿ ಸಿಕ್ಕಿರೋದು ಗೈಸ್ ಇದರಲ್ಲಿ. ಆ್ಯಂಡ್ ಇದು ಒನ್ ಕೆ ಜಿದು, ಇದಕ್ಕೆ two forty five guys. Saffola ಅವ್ರದ್ದು, ಸಫೋಲಾ ಓಟ್ಸ್. ಇದಕ್ಕೆ ಇವಾಗ ಹನಿ ಮತ್ತು ಬನಾನ ಆ್ಯಡ್ ಮಾಡೋಣ ಗೈಸ್. ಓಕೆ, ಸೊ ಇದಕ್ಕೆ ಇವಾಗ ಓ ಶಿಟ್, ಈ ಬನಾನ ಆ್ಯಡ್ ಮಾಡ್ತೇನೆ. ಇದು ಒಡೆದೋದ್ರೆ ಅಷ್ಟೇ ಗೈಸ್, ಮುಗೀತು, ಸರಿಯಾಗಿ ಬೈತಾರೆ.
ಇದೆಂತಕ್ಕೆ ವೇಸ್ಟ್ ಮಾಡೋದು, ತಿನ್ನಬೇಕು. ಸ್ಮಾಲ್ ಸ್ಮಾಲ್, ಇದು ಹೆಂಗಾಗುತ್ತೆ ಗೈಸ್, ಸ್ಮಾಲ್ ಸ್ಮಾಲ್ ಕಟ್ ಮಾಡಿ ಹಾಕ್ತಾ ಇದ್ದೇನೆ ನಾನು. ಹ್ಞೂ ಅಲ್ಪ ಒಂಚೂರು ಚಂಡಿ ಉಂಡು ಐಕ್ಕಿ. ಅಜ್ಜಿ ನೋಡ್ತಾ ಇದ್ದಾರೆ, ಇವಳು ಎಂತ ಮಾಡ್ತಿದ್ದಾಳೆ ಅಂತ. ಎಂತೆಲ್ಲ ಮಾಡಬೇಕು ಗೈಸ್. ಒಂದಾಗ್ತದೆ, ನಾನು ಜಾಸ್ತಿ ಆಗ್ತಾ ಇಲ್ಲ ಆಯಿತಾ. ಡ್ರೈ ಫ್ರೂಟ್ಸ್ ಎಲ್ಲ ಆ್ಯಡ್ ಮಾಡ್ಬೋದು ಅಂತ ಹೇಳಿದ್ದಾರೆ, ಬಟ್ ಸದ್ಯಕ್ಕಿಲ್ಲ, ಮುಗ್ದೋಗಿದೆ. ಆ್ಯಂಡ್ ನಾಳೆ ಜಿಮ್ಮಿಂದ ಬರ್ತಾ ತೊಗೊಂಡು ಬರೋಣ, ಓಕೆ. ಆಮೇಲೆ ಸಸ್ತೆಯವ್ರು ಬರಬೇಕಾದ್ರೆ ಹೇಳೋಣ ಅವ್ರ ಜೊತೆ ತರಕ್ಕೆ. ಅವ್ರು ಹೇಳಿದ್ದಾರೆ ಡ್ರೈ ಫ್ರೂಟ್ಸ್ ಎಲ್ಲ ತರ್ತೀನಿ ಅಂತೇಳಿ, ಬಟ್ ಸ್ಟಿಲ್ ನನಗೆ ಅಂತೇಳಿ ಸಪ್ರೇಟಾಗಿ ತರಕ್ಕೆ ಹೇಳೋಣ ಅಲ್ವಾ. ಡನ್. ಆ್ಯಂಡ್ ಇದಕ್ಕೆ ಇವಾಗ ವೆಯ್ಟ್ ಗೈಸ್, ಪಿಚಿ ಪಿಚಿ ಆಗ್ತಿದೆ, ಕೈ ತೊಳಿತಾನೆ. ಇದಕ್ಕೆ ಇವಾಗ ಹನಿ ಆ್ಯಡ್ ಮಾಡ್ತಿದ್ದೀನಿ ಸ್ವಲ್ಪ. ಸೊ ಇದನ್ನ ಚಂದ ಮಿಕ್ಸ್ ಮಾಡಬೇಕು ಇವಾಗ, ಹನಿ ಎಲ್ಲ ಇದೆಲ್ಲ. ಸೊ ಚಂದ ಮಿಕ್ಸ್ ಮಾಡಿ ತಿನ್ನೋದು. ಇದನ್ನ ನೋಡಬೇಕಾದ್ರೆ ನೀವು ತಿನ್ನಬೇಕು ಅಂತ ಅನ್ನಿಸ್ತಿಲ್ಲ ಗೈಸ್, ನೋಡೋಣ ಹೆಂಗಿರುತ್ತೆ ಟೇಸ್ಟ್ ಅಂತೇಳಿ. ಓಕೆ. ಆ್ಯಂಡ್ ಮಳೆ ಬರ್ತಿದೆ, ಅದರದ್ದು ಟೆರೆಸ್ ಮೇಲಿಂದ ನೀರು ಬೀಳ್ತಿದೆಲ್ಲ, ಸೌಂಡ್ ಆಗ್ತಿದೆ ಗೈಸ್, ಅದು ಇರಿಟೇಟ್ ಆಗ್ಬೋದು, ಸೊ ಸಾರಿ. ಹ್ಞೂ ಹ್ಞೂ ಇದು ದನಕ್ಕೆ ಕೊಡ್ತಾರಲ್ಲ ಗೈಸ್, ತುಳುವಲ್ಲಿ ಅರ್ಕಂಜಿ ಅಂತ ಹೇಳ್ತೇವೆ, ಅದೇ ಥರ ಸ್ಮೆಲ್ ಬರ್ತಿದೆ ನನಗೆ. ಅವ್ರು ಟ್ರೈನರ್ ಹೇಳಿದ್ರು ಸ್ವಲ್ಪ ಹಂಗೆ ಇರುತ್ತೆ ಅಂತ. Try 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 first time guys oats ತಿಂತಿರೋದು ಲೈಫಲ್ಲಿ. ಅದು ಬನಾನನ್ನು ಹಾಕಿದ್ದೇನಲ್ಲ, ಪಿಚಿ ಪಿಚಿಯಾಗಿದೆ, ಜಾಸ್ತಿ ಇದು ಮಾಡಿಲ್ಲ ನಾನು. ಸಿ ಬನಾನ ಹಾಗೆ ಇದೆ. ಉಫ್ ಸ್ವಾಮಿ ಕಟ್ಟಿದರಪ್ಪೆ. ಹ್ಞೂ ಹ್ಞೂ
ಆಗಲ್ಲ, ಚಂದಿಲ್ಲ. ಖಾಲಿ ಬನಾನ ತೆಗೆದು ಲಿಟ್ರಲಿ ಇದನ್ನ ಹೇಗೆ ತಿಂತಾರೆ ಗೈಸ್? ನರಕ ಇದೆ ಒಂಥರ, ವಿಯರ್ಡ್ ಇದೆ, ವಿಯರ್ಡ್ ಇದೆ. ಬಟ್ ತಿನ್ಬೇಕಲ್ಲ. ನಾ ಅಗಿತಾ ಇಲ್ಲ, ನುಂಗ್ತಾ ಇದ್ದಾನೆ because ಆಗ್ತಾ ಇಲ್ಲ ಇದು. ವರ್ಸ್ಟ್. ಅದನ್ನು ಇಷ್ಟ ಹಾಕೊಂಡಿದ್ದೀನಿ. ಇದನ್ನ ಹೆಂಗೆ ಇವಾಗ ಖಾಲಿ ಮಾಡೋದು? ಹ್ಞೂ ಏನಬ್ಬ? ಹ್ಞೂ I think dry fruits ಹಾಕಿದ್ರೆ ಸ್ವಲ್ಪ ತಿನ್ಬೋದು ಅನಿಸುತ್ತೆ, ಇಲ್ಲದಿದ್ದರೆ ಬಿಲ್ಕುಲ್ ಆಗಲ್ಲ ಇದನ್ನ ತಿನ್ನೋಕ್ಕೆ. ಆ್ಯಂಡ್ ಹನಿ ಆ್ಯಡ್ ಮಾಡೋದ್ರಿಂದ ಸ್ವಲ್ಪ ಓಕೆ, ಅಲ್ದಿದ್ರೆ ಹಾಗೆ ತಿನ್ನೋಕ್ಕಾಗಲ್ಲ ಗೈಸ್. ಆ್ಯಂಡ್ ಬನಾನೂ ಇದೆ ಅಲ್ಲ. ನಾನು ಅಗಿತಾ ಇಲ್ಲ, ನುಂಗ್ತಾ ಇದ್ದೀನಿ. ಸೊ ಇದನ್ನ ಇವಾಗ ಹೆಂಗಾದರೂ ಖಾಲಿ ಮಾಡಲೇಬೇಕು.
ಹ್ಞೂ ಮಳೆ ಬಂದು ನಿಂತಿದೆ ಗೈಸ್. ಸೊ ಇದನ್ನ ಖಾಲಿ ಮಾಡ್ತೀನಿ, ಸ್ವಲ್ಪ ಇದೆ. ಮತ್ತೆ ಒಂದು ಗ್ಲಾಸ್ ಬಿಸಿ ನೀರು ಕುಡಿತಿದ್ದೇನೆ. ಮಧ್ಯಾಹ್ನ ರೈಸ್ ತಿನ್ಬೋದು ಅಂತ ಹೇಳಿದ್ದಾರೆ. ಸೊ ನೈಟ್ ತಿನ್ಬೋದು ಅಂತ ಹೇಳಿದ್ದಾರೆ ಒನ್ ವೀಕ್ ತನಕ, ಬಟ್ ಸ್ಟಿಲ್ ನಾನು ಕಂಟ್ರೋಲ್ ಮಾಡ್ತಿದ್ದೇನೆ. ಇವಾಗ ಸ್ವಲ್ಪ ಕಂಟ್ರೋಲ್ ಮಾಡಿದರೆ ನೆಕ್ಸ್ಟ್ ಅವ್ರು ಡಯಟ್ ಕೊಟ್ಟಾಗ ಈಸಿ ಆಗುತ್ತೆ, ಇಲ್ಲದಿದ್ರೆ ಮತ್ತೆ ಕಷ್ಟ ಆಗುತ್ತೆ ನನಗೆ ಒಮ್ಮೆಲೆ ಬಿಡಬೇಕು ಅಂತ ಅಂದಾಗ. ಸೊ ಇವಾಗಲೇ ಸ್ವಲ್ಪ ಕಂಟ್ರೋಲ್ ಮಾಡ್ತಾ ಇದ್ದೇನೆ. ಆ್ಯಂಡ್ ಮಿಡ್ಲಲ್ಲಿ ಡ್ರೈ ಫ್ರೂಟ್ಸ್ ಅವರು ಹಸುವಾದಾಗ ಫ್ರೂಟ್ಸ್ ಎಲ್ಲ ತಿನ್ನಿ ಅಂತ ಹೇಳಿದ್ದಾರೆ. ಸೊ ನೋಡೋಣ, ಈ ವ್ಲಾಗ್ನ ಮತ್ತೆ ಆದರೆ ಕಂಟಿನ್ಯೂ ಮಾಡ್ತೀನಿ. ಇವಾಗ ಟೈಲರ್ ಶಾಪ್ ಹತ್ರ ಹೋಗಬೇಕು ನನಗೆ. ಶಾಪ್ ಹತ್ರ ಅಲ್ಲ, ಮನೆಗೆ ಇದ್ದಾರಂತ ಕೇಳಬೇಕು. ಮನೇಲಿದ್ದರೆ ಮನೆಗೆ ಹೋಗಿ ಒಂದು ಸಾರಿ ಇದ್ದು ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಕೊಡೋಣ. ಸೊ ಒಂದು ಟೆಂಪಲ್ ಹೋಗೋಕ್ಕಿದೆ ಗೈಸ್. ಟೆಂಪಲ್ಗೆ ಎಲ್ಲಿಗೆ ಅಂತ ಯೂಶ್ವಲಿ ನಿಮ್ಗೆ ಗೊತ್ತಾಗುತ್ತೆ ನನ್ನ ಲಾಗು ನೋಡ್ತಾ ಇರೋರಿಗೆ, ನಾನು ಯಾವ ಟೆಂಪಲ್ಗೆ ಎಷ್ಟು ಹೋಗ್ತೇನೆ, ನನ್ನ ಫೇವ್ರೆಟ್ ಗಾಡ್ ಯಾವುದು ಅಂತ ಹೇಳಿ ನಿಮ್ಗೆ ಗೊತ್ತಿರುತ್ತೆ. ಸೊ ಹೋಗೋಣ ಅಂದ್ಕೊಂಡಿದ್ದೇನೆ, ನೋಡೋಣ. ಅದಕ್ಕೆ ಹೋಗಬೇಕಾದ್ರೆ ಹೊಸ ಸಾರಿ ಹಾಕ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೇನೆ. ಆ್ಯಂಡ್ ಟೆಂಪಲ್ಗೆ ಏನಕ್ಕೆ ಹೋಗ್ತಾ ಇರೋದಂದರೆ ಗುಡ್ ನ್ಯೂಸ್ ಇದೆ, ಸೊ ಅದನ್ನು ಕೂಡ ಹೇಳ್ತೀನಿ ಆದಷ್ಟು ಬೇಗ. ಸೊ ವೆಯ್ಟ್ ಮಾಡ್ತಾಯಿರಿ. ಆ್ಯಂಡ್ ಆಮೇಲೆ ಸಿಗ್ತೀನಿ guys. Okay, bye bye, take care. ಹೊರಟೆ ಟೈಲರಲ್ಲಿಗೆ. ಆ್ಯಂಡ್ ಮಳೆ ಬರ್ತಿದೆ ಅಲ್ಲ, ಚಳಿ ಆಗ್ತಿದೆ, ಸೊ ಹಾಗಾಗಿ <laughs> ಶಾಲ್ ಹಾಕ್ಕೊಂಡೆ. ಆ್ಯಂಡ್ ಇಲ್ಲಿದೆ ಸ್ಯಾರಿ. ಆ್ಯಂಡ್ ಅದು ಓಟ್ಸ್ ತಿಂದಾಗ ಆಗಲಿಲ್ಲಲ್ಲ, ಸೊ ಹಾಗಾಗಿ ಒಂದು ಆ್ಯಪಲ್ ಇಟ್ಕೊಂಡು ಹೋಗ್ತಾ ತಿಂತ ಹೋಗೋಣ ಅಂತೇಳಿ. ಹೊರಟೆ ಗೈಸ್. ಇದು ಮೊನ್ನೆ ತೊಗೊಂಡಿದ್ದು ಛತ್ರಿ ಗೈಸ್. ಮೊನ್ನೆ ನಾನು ಜಿಮ್ಗೆ ಬೇಕಾಗಿರೋ ಔಟ್ಫಿಟ್ ತೊಗೊಳ್ಳಕ್ಕೆ ಹೋದಲ್ಲ, ಸೊ ಅವತ್ತೇ ತೊಗೊಂಡಿರೋ ಛತ್ರಿ ಇದು. ದಿವ್ಯ ಬರ್ತಾಳೆ ಅಂತ ಹೇಳಿದ್ದಾಳೆ. ಸೊ ಅವಳು ನಾನು ಹೋಗಿ ವಾಕೇಬಲ್ ಒಂದು ಸಿಕ್ಸ್ ಸೆವೆನ್ ಮಿನಿಟ್ಸ್ ಇದೆ ಅಷ್ಟೇ. Let's go. ನಾನು ಬಂದು ಅವಳಿಗೆ ಕಾಲ್ ಮಾಡ್ತಿದ್ದೇನೆ, ಬಟ್ ಅವಳು ರೋಡಲ್ಲಿ ಮುಂದೆ ಹೋಗಿದ್ದಾಳೆ. ವೆಯ್ಟ್ ತೋರಿಸ್ತೇನೆ ಗೈಸ್. ನಾನು ಬಂದಲ್ಲಿ ವೆಯ್ಟ್ ಮಾಡಿ ಕಾಲ್ ಮಾಡ್ತಾ ಇದ್ದೇನೆ, ಎಲ್ಲಿದ್ಯಾ ಬಾ ಬಾ ಅಂತ ಹೇಳಿ. ಬಂದಿದ್ದೇನೆ, ಇಲ್ಲೇ ಇದ್ದೇನೆ ಅಂತ ಹೇಳ್ತಿದ್ದಾಳೆ. ನಲ್ಲೊಂಚೂರು ದುಂಪು ಓಡಿತ್ತು, ನಾನು ಇಲ್ಲೇ ತಿಕ್ಕುದು ಆಯ್ತಾ ಟೈಲರ್ನ. ಅಂಡ ತಿಂಡಿ ಅಂಡ
ತಿಂಡಿ ನಿಂದೆ ಉಂಡಾ?
ಹ್ಞೂ ವಾಯ್ಸ್ ದಾನ ಆತನ ಶೀತ.
ಶೀತ.
ಮಳೆ ಬಂದು ನಿಂತಿದೆ ಗೈಸ್ ನೋಡಿ. ಆ್ಯಕ್ಚುಲಿ ದೈದು ಮೂಜಿ ನಾಲ್ಕು ತಿಂಗಳು ಆಯ್ತು. ಅವಳು ಸಾರಿ ನೋಡ್ತಿದ್ದಾಳೆ ಗೈಸ್.
ಏ ಸೇಮ್ ಅತ್ತ.
ಅಕ್ಕನ ಕಲರ್ ಇಂಚಾನೇನಾ, ಬಟ್ ಆಲ್ನ ಬಾರ್ಡ್ರ್ ಹಾಂ ಆಲ್ನ ಡಾರ್ಕ್ ಪರ್ಪಲ್, ಎನ್ನ ಬಾರ್ಡ್ರ್ ಚೂರು ಎಲ್ಲಿಯ ಎನ್ನ ಒಂದು ಒಂಥರ ಏನು ಅನ್ಪುನದಕ್ಕೆ ಆನಿಯನ್ ಪಿಂಕ್.
ಹಾ, ಈ ಗುರ್ತುನ. ಆ ಬಾರ್ಡರ್ ಆ
ಸ್ಯಾರಿ ನೋಡ್ತಿದ್ದಾಳೆ. ಸ್ಯಾರಿ ತೋರಿಸ್ತೇನೆ, ವೆಯ್ಟ್ ಗೈಸ್. ಸ್ಯಾರಿ ನೋಡಿ ಗೈಸ್ ಇದೆ. ಆ್ಯಂಡ್ ಅವಳು ಹೇಳ್ತಿದ್ದಾಳೆ ಅವಳ ಅಕ್ಕನಿಗೆ ಅವತ್ತು ತೆಗೆದು ಕೊಟ್ಟಲ್ಲ ಮಾನ್ಯನಿಗೆ ಅದೇ ಥರ, ಬಟ್ ಅವಳದು ಒಂಥರ ಪರ್ಪಲ್, ಇದು ಆನಿಯನ್ ಪಿಂಕ್ ಮತ್ತು ಗ್ರೀನ್ ಗೈಸ್. ಚಂದ ಇದೆಯಾ?
ಹ್ಮ್.
ಟಡನ್. ಇನ್ನು ಸಂಡೇ ನೀ ಹಾಲಿಡೇ.
ಅವ ಸಂಡೆ ಇಚ್ಚಾ.
ಹ್ಞೂ ಹ್ಞೂ ಏಯ್ ನನ್ನ ಮೊಬೈಲ್ ಒದ್ದಾಗುತ್ತೆ. ಆ್ಯಂಡ್ ಅಲ್ಲಿ ಓಟ್ಸ್ ತಿಂದದಾಗಲಿಲ್ಲ, ಅದಕ್ಕೆ ಇದರಲ್ಲೇ ಒಂದು ಆ್ಯಪಲ್ ಇಟ್ಕೊಂಡು ಬಂದದ್ದು ಗೈಸ್, ತಿಂತ ಹೋಗು ಅಂತ ಹೇಳಿ.
ನಂದು ಬೈಸಿಪ್ ನೋಡ್ತೀಯಾ? <laughs> ಬಂದಿಲ್ಲ ಇನ್ನುವೇ. ಸಿಕ್ಕಾಪಟ್ಟೆ ಲೆಗ್ ಪೈನ್ ಗೈಸ್. ಎಲ್ಲಿ ಗೊತ್ತಾ, ಇವಾಗ ಕೂತ್ರೆ ಎದ್ದೇಳಕ್ಕಾಗಲ್ಲ. ಈ ಪೋರ್ಷನಲ್ಲಿ, ಈ ಪೋರ್ಷನ್ ಈ ಪೋರ್ಷನ್ ಸಿಕ್ಕಾಪಟ್ಟೆ ನೋವಿದೆ ನನಗೆ. ಇದು ಟೆನ್ ಮಿನಿಟ್ಸ್ ಇದೆಲ್ಲ ಇದು ನಡಿಲಿಕ್ಕೆ, ಏಯ್ಟು ಸೆವೆನ್ ಏಯ್ಟ್ ಅಷ್ಟಿದೆ ಗೈಸ್.
ಹ್ಮ್.
ಸೊ let's go.
ಈ ಸೈಡಿಂದ ಹೋಗ್ಬೋದು, ಅಲ್ಲಿ ನಾಯಿ ಉಂಟು.
ಹಾಂ
ಅಲ್ಲಿ ನಾಯಿ ಉಂಟು.
ಹ್ಞೂ
ಹ್ಮ್. ಇಲ್ಲ ಹೋಗು, ನಂಗೆ ಬೇಡ.
ಜೋರು ಮಳೆ ಗೈಸ್, ಜೋರು ಅಂದರೆ ಜೋರು. ಎಷ್ಟು ಜೋರು ಮಳೆ ಬರ್ತಿದೆ. ಅವಳನ್ನ ಮನೇಲಿ ಬಿಟ್ಟು ನಾನು ಹೋಗ್ತಾ ಇದ್ದೇನೆ ಗೈಸ್. ಆಗ್ತಾ ಇಲ್ಲ ನಡೀಲಿಕ್ಕೆ, ಕಾಲು ನೋವಲ್ಲಿ. ಬಟ್ ಸ್ಟಿಲ್ ವಾಕ್ ಮಾಡುವ, ಇವತ್ತು ಜಿಮ್ ಇಲ್ಲಲ್ಲ ಅಂತೇಳಿ ಹೋಗ್ತಾ ಇದ್ದೇನೆ.
Have you forgot all the moments what we had was so true? This world was made for two.
ಬಂದೆ ಮನೆಗೆ, ಫುಲ್ ಒದ್ದೆ, ಫುಲ್ಲು ಈ ಟಾಪಿಂದ ಹಿಡಿದು ಪ್ಯಾಂಟ್ ಎಲ್ಲ ಒದ್ದೆ ಆಗಿದೆ. ಆ್ಯಂಡ್ ಇವಾಗ ಇನ್ನು ಡ್ರೆಸ್ ಚೇಂಜ್ ಮಾಡಬೇಕು. ಬೆಳಿಗ್ಗೆಯಿಂದ ಇದು ಎರಡನೇ ಡ್ರೆಸ್, ಇವಾಗ ಚೇಂಜ್ ಮಾಡಿದ್ರೆ ಮೂರನೇ ಡ್ರೆಸ್ ಆಗುತ್ತೆ. ಸೊ ಕೊಟ್ಟು ಬಂದೆ, ಆ ಮೆಷರ್ಮೆಂಟ್ ಎಲ್ಲ ತೆಗೆದು. ಗುರುವಾರ ಸಂಜೆ ಕೊಡ್ತೇನೆ ಅಂತಂದ್ರ, ಹಾಗಾಗಿ ದಿವ್ಯಾನ ಮನೆಯಲ್ಲಿ ಬಿಟ್ಟು ನಾನು ಬಂದೆ. ಇಬ್ಬರು ಒಂದೇ ಛತ್ರಿ ಇರಲ್ಲ, ಜೋರು ಮಳೆ ಅಲ್ಲ, ಫುಲ್ ಒದ್ದೆ ಆಗಿದೆ, ಕೂದಲು ಸಮೇತ ಫುಲ್ ಒದ್ದೆ ಆಗಿದೆ. ಆ್ಯಂಡ್ ನಾನು ಈ ಡ್ರೆಸ್ ಚೇಂಜ್ ಮಾಡ್ತೇನೆ. ಆ್ಯಂಡ್ ಈ ವ್ಲಾಗ್ನ ಕೂಡ ಎಂಡ್ ಮಾಡ್ತೇನೆ. ಈ Vlog ಇವತ್ತು ಅಪ್ಲೋಡ್ ಮಾಡ್ತೇನೆ ಸಂಜೆ, ಸಂಡೇ ಅಲ್ಲ ಇವತ್ತು, ಇವತ್ತು ಸಂಜೆ ಅಪ್ಲೋಡ್ ಮಾಡ್ತೇನೆ ಗೈಸ್. ಫುಲ್ಲು ಗಾಳಿ ಮಳೆ ನೋಡಿ, ಫುಲ್ಲು ಗಾಳಿ ಮಳೆ. ಆ್ಯಂಡ್ ನಾಳೆ ಜಿಮ್ಮು ಆ್ಯಕ್ಚುಲಿ ಮಾರ್ನಿಂಗ್ ಹೋಗೋದು, ಒಂದು ನಾಳೆ ಸಂಜೆ ಹೋಗುವ ಅಂತೇಳಿ ಹೇಳಿದ್ದೇನೆ ಅವ್ರ ಜೊತೆ, ಟ್ರೈನರ್ ಜೊತೆ. Because ಒಮ್ಮೆ ಸಂಜೆ ಹೋಗಿ ಹೇಗಾಗುತ್ತೆ ನೋಡುವ ಅಂತ ಅಂದ್ಕೊಂಡಿದ್ದೇನೆ. ಸಂಜೆ ರಶ್ ಇರುತ್ತೆ, ಬಟ್ ಸ್ಟಿಲ್ ಒಮ್ಮೆ ಸಂಜೆ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡುವ ಅಂತೇಳಿ ನಾಳೆ ಸಂಜೆ ಹೋಗ್ತಾ ಇದ್ದೇನೆ ಗೈಸ್, ಆಯಿತಾ? ನಾಳೆ ಬೆಳಿಗ್ಗೆ ಹೋಗ್ತಾ ಇಲ್ಲ. ಸೊ ಆ್ಯಂಡ್ ನಾಳೆ ಸಿಗ್ತೇನೆ ವ್ಲಾಗಲ್ಲಿ. ಅಲ್ಲಿವರೆಗೂ take care, bye and happy Sunday. Next ವ್ಲಾಗಲ್ಲಿ ಸಿಗ್ತೇನೆ ಗೈಸ್. ಅಲ್ಲಿವರೆಗೂ take care, bye, lots of love. And ಈ Vlog ಇಷ್ಟ ಆದರೆ like, share, comment and subscribe ಮಾಡೋದನ್ನ ಮರಿಬೇಡಿ. ಅಬ್ಬಾ ಬೆವರ್ತಿದೆ. So see you in the next vlog guys. Lots of love, bye.